Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತುಳುನಾಡಿನಲ್ಲಂತೂ ಅಬ್ಬರ ಜೋರಾಗಿದೆ ಜೈ ಸಿನಿಮಾದು. ಎಲ್ಲ ಕಡೆ ಕೂಡ ಭರ್ಜರಿಯಾಗಿ ಪ್ರದರ್ಶನ ಆಗ್ತಾ ಇದೆ. ನಿಮ್ಮ ಖುಷಿಯನ್ನ ಹಂಚಿಕೊಳ್ಳೋದಾದ್ರೆ?
ಇಲ್ಲ, ತುಂಬ ಖುಷಿ ಆಗುತ್ತೆ. 2 ವರ್ಷ ನಾವು ಇದೊಂದು ಸಿನಿಮಾ ಮಾಡಬೇಕು ಅಥವಾ ಈ ಸಿನಿಮಾ ನಾವು ಯಾವಾಗ ಪ್ಲ್ಯಾನ್ ಮಾಡಿದ್ವಿ, ಆವಾಗ ನಾನು ಇಡೀ ಟೀಮ್ಗೆ ಹೇಳಿದ್ದೆ, ಇದು ನಮಗೆ ದುಡ್ಡು ಮಾಡಬೇಕು ಅಥವಾ ಇದರಿಂದ ದುಡ್ಡಾಗಬೇಕು ಅನ್ನೋ ಅಂಥ ನಿರೀಕ್ಷೆಯಿಂದ ಮಾಡೋವಂಥ ಸಿನಿಮಾ ಅಲ್ಲ. 2 ಸಿನಿಮಾದಲ್ಲಿ ದೇವ್ರ ದಯೆಯಿಂದ ದುಡ್ಡು ಕೊಟ್ಟಿದ್ದಾರೆ ಜನರು. ಗಿರಿಗಿಟ್ ಇರ್ಬೋದು, ಸರ್ಕಸ್ ಇರ್ಬೋದು, ಹಾಕಿದ್ದಕ್ಕಿಂತ ತುಂಬ ಜಾಸ್ತಿನೇ ಕೊಟ್ಟಿದ್ದಾರೆ. ಹಾಗಿರ್ಬೇಕಾದ್ರೆ ಈ ಒಂದು ಸಿನಿಮಾದಿಂದ ನಮಗೆ ಲಾಭ ಆಗೋದಕ್ಕಿಂತ ನಮ್ಮ ತುಳು ಇಂಡಸ್ಟ್ರಿಗೆ ಏನಾದರೂ ಲಾಭ ಆದರೆ ಅದು ತುಂಬ ಖುಷಿಯಾಗುವಂಥ ಒಂದು ವಿಷಯ ಅಂತ ನಾವು ಟೀಮ್ ಒಳಗಡೆನೇ ಮಾತಾಡ್ಕೊಂಡಿದ್ವಿ. ಸೊ ಅದೇ ರೀತಿಯಲ್ಲಿ ಹೋಗ್ತಾ ಇದೆ. ರೆಕಾರ್ಡ್ಗಳ ಮೇಲೆ ರೆಕಾರ್ಡ್ಗಳು ಆಗ್ತಾ ಇದೆ. ಇವಾಗ 100 ಥಿಯೇಟ್ರ್ಗಳಲ್ಲಿ ಮೊದಲ ದಿನ ರಿಲೀಸ್ ಆದಂತಹ ಒಂದು ಮೊದಲ ಸಿನಿಮಾ ತುಳುನಲ್ಲಿ ಜೈ ಅನ್ನೋವಂಥದ್ದು. ಆ್ಯಂಡ್ 7 ದೇಶಗಳಲ್ಲಿ ರಿಲೀಸ್ ಆಯಿತು. ಒಂದು 100ಕ್ಕಿಂತ ಹೆಚ್ಚಿನ ಹೌಸ್ಫುಲ್ ಶೋಸ್ ಮೊದಲ 3 ದಿನದಲ್ಲಾಯಿತು. ಆ್ಯಂಡ್ ಪ್ರೀಮಿಯರು, ಆಡಿಯೋ ರೈಟ್ಸು ಇದೆಲ್ಲ ಸೇರಿದಾಗ ಕಲೆಕ್ಷನ್ ಅಂತ ಬಂದಾಗಲೂ ಇಲ್ಲಿ ತನಕದ ಬಿಗ್ಗೆಸ್ಟ್ ಓಪನರ್ ಆಗಿ ಕಾಣ್ತಾ ಇದೆ ಜೈ ಸಿನಿಮಾ. ಸೊ ಇದೆಲ್ಲ ನಮ್ಮ ಗೆಲುವು ಅನ್ನೋದಕ್ಕಿಂತ ನಮ್ಮ ತುಳು ಸಿನಿಮಾ ರಂಗದ ಗೆಲುವು. ಎಷ್ಟೋ ಜನ kannada ಸಿನಿಮಾ ರಂಗಕ್ಕೆ ಬರೋದಕ್ಕಾಗದೆ ನಮ್ಮಲ್ಲೇ ಕೆಲಸ ಮಾಡಿ ನಮ್ಮ ಸಿನಿಮಾ ರಂಗದಲ್ಲೇ ಬದುಕನ್ನು ಕಟ್ಟಿಕೊಳ್ಬೇಕು ಅಂತ ಆಸೆ ಪಡುವಂತಹ ಕಲಾವಿದರಿಗೆ, ತಂತ್ರಜ್ಞರಿಗೆ ಫ್ಯೂಚರಲ್ಲಿ ಏನಾದರೂ ಇದರಿಂದ ಹೆಲ್ಪ್ ಆದರೆ ಅದೇ ನಮ್ಮ ದೊಡ್ಡ ಗೆಲುವು.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಬ್ಲೆಸ್ಸಿಂಗ್ಸ್ ಇದೆ. 501 ರೂಪಾಯಿ ಕೊಟ್ಟು ಟಿಕೆಟ್ ಖರೀದಿ ಮಾಡಿದ್ರು. ಅದು ನಿಮ್ಗೊಂಥರ ಸಂಭ್ರಮದ ಕ್ಷಣ ಅಂತಲೂ ಹೇಳ್ಬೋದು. ಅದ್ರ ಬಗ್ಗೆ ಹೇಳೋದಾದ್ರೆ?
ಆ 501 ರೂಪಾಯಿನ ನಾನು ಹಾಗೆ ನನ್ನ ಮನೆಯಲ್ಲಿ ಡ್ರವರ್ ಒಳಗಡೆ ಇಟ್ಟಿದ್ದೀನಿ. Because ಅದು ಕೇವಲ ಒಂದು 501 ರೂಪಾಯಿ ಅಲ್ಲ ಅದು. Because Sudeep sir ಎಲ್ರಿಗೂ ಬ್ಲೆಸ್ ಮಾಡ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ, ಎಲ್ರಿಗೂ ಪ್ರಮೋಷನ್ಗೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ನನ್ನ ಪ್ರಕಾರ ಈ ಥರ ಒಂದು ಮೊಮೆಂಟ್ ಯಾರಿಗೂ ಆಗಿರಲ್ಲ. ಮೊದಲ ಟಿಕೆಟ್ನ ಅವ್ರು ಖರೀದಿ ಮಾಡಿ ಅವ್ರ ಕೈಯಾರೆ 501 ರೂಪಾಯಿ ಅದು ಅವರು ಆ ಟಿಕೆಟ್ನ ಒಂದು ಮೊತ್ತ ಅಂತ ಕೊಟ್ಟಿರುವಂಥದ್ದು. ಸೊ ಅದು ಎಷ್ಟೇ ಸಿನಿಮಾ ಮಾಡಿದ್ರು ಕೂಡ ಸ್ಪೆಷಲ್ ಆಗಿರುತ್ತೆ. Because ನನಗೆ ಅವರು ಬಿಗ್ ಬಾಸಲ್ಲಿ ಕೊಟ್ಟಿರುವಂಥ ಅವ್ರ ಕನ್ನಡಕ ಏನಿದೆ ಅದು ಈಗಲೂ ನಾನು ಅದನ್ನು ತುಂಬ ವ್ಯಾಲ್ಯೂಯಬಲ್ ಆಗಿ ಇಟ್ಕೊಂಡಿದ್ದೀನಿ ಮನೆಯಲ್ಲಿ. ಸೊ ಈ 501 ರೂಪಾಯಿ ಕೂಡ ತುಂಬ ಸ್ಪೆಷಲ್ ಆಗಿದೆ. ಆ್ಯಂಡ್ ಅದು ರಿಫ್ಲೆಕ್ಟ್ ಆಗ್ತಾ ಇದೆ. ಆ ಒಂದು ಏನು ಒಳ್ಳೆ ಮನಸ್ಸಿಂದ ಕೊಟ್ಟಿರುವಂಥದ್ದು ಇವಾಗ ಸಿನಿಮಾದ ರಿಸಲ್ಟಲ್ಲೂ ಕಾಣ್ತಾ ಇದೆ. ಆ್ಯಂಡ್ ಅದೊಂದು ಫ್ಯಾನ್ ಬಾಯ್ ಮೂಮೆಂಟು. ಅದನ್ನು ದುಡ್ಡು ಅಂತ ನಾನು ಕನ್ಸಿಡರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.